ಇನ್ನು 2024-25ನೇ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶ ಹೊರಹೊಮ್ಮಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ವಿಜಯ ಕಾಲೇಜ್ ಅತ್ಯುತ್ತಮ ಸಾಧನೆಯನ್ನು ಮಾಡಿದೆ. ಒಟ್ಟಾರೆ ಕಾಲೇಜಿನ ಫಲಿತಾಂಶ ಹೇಳೋದಾದರೆ, ಅತ್ಯುನ್ನತ ಶ್ರೇಣಿಯಲ್ಲಿ 95 ಜನ ತೇರ್ಗಡೆಯಾಗಿದ್ದಾರೆ. ಪ್ರಥಮ ಶ್ರೇಣಿಯಲ್ಲಿ 194 ಜನ ತೇರ್ಗಡೆಯಾಗಿದ್ದಾರೆ. ದ್ವಿತೀಯ ಶ್ರೇಣಿಯಲ್ಲಿ 13 ಜನ ಪಾಸಾಗಿದ್ದಾರೆ. ಕಾಲೇಜಿನ ಒಟ್ಟಾರೆ ಫಲಿತಾಂಶ ಶೇಕಡ 90ರಷ್ಟು ಬಂದು 98ರಷ್ಟು ಈಗಾಗಲೇ ಬಂದಿರತಕ್ಕಂಥದ್ದು. ವಿಜ್ಞಾನ ವಿಭಾಗದಲ್ಲಿ ನಮ್ಮ ವಿಜಯ ಕಾಲೇಜಿನ ವಿದ್ಯಾರ್ಥಿಗಳು ಗಗನ್ ದೀಕ್ಷಿತ್ 600ಕ್ಕೆ 589 ಅಂಕ ಪಡೆದು ಕಾಲೇಜಿಗೆ ಟಾಪರ್ ಆಗಿ ಹೊರಹೊಮ್ಮಿ ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾನೆ. ನಂತರ ಸ್ಥಾನದಲ್ಲಿ ಪವನ್ ಕುಮಾರ್ DK 586 ಅಂಕ ಪಡೆದು ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಎಂ ಅಭಿಲಾಷ್ 585 ಅಂಕ ಪಡೆದು ತೃತೀಯ ಸ್ಥಾನದಲ್ಲಿದ್ದಾನೆ. ಇದರ ಜೊತೆಗೆ ಒಟ್ಟು 12 ಜನ ವಿದ್ಯಾರ್ಥಿಗಳು ಗಣಿತದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ. ಜೀವಶಾಸ್ತ್ರದಲ್ಲೂ ಸಹ 4 ಜನ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಅಂಕವನ್ನು ಗಳಿಸಿದ್ದಾರೆ. ಇನ್ನು ಕನ್ನಡದಲ್ಲಿ 12 ಜನ ಒಟ್ಟಾರೆ 100ಕ್ಕೆ 100 ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿಯನ್ನು ತಂದು ಉತ್ತುಂಗಕ್ಕೇರಿಸಿದ್ದಾರೆ. ಹಾಗಾಗಿ ಕಾಲೇಜಿನ ಆಡಳಿತ ಮಂಡಳಿ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದೆ. ವಾಣಿಜ್ಯ ವಿಭಾಗದಲ್ಲಿ ತೇಜಸ್ KJ 600ಕ್ಕೆ 580 ಅಂಕ ಪಡೆದು ಇಡೀ ಚಿಂತಾಮಣಿ ತಾಲೂಕಿನಲ್ಲಿಯೇ ಟಾಪರ್ ಆಗಿ ಹೊರಹೊಮ್ಮಿದ್ದಾನೆ. ಹಾಗೂ ತೇಜಸ್ವಿನಿ KM 600ಕ್ಕೆ 580 ಮತ್ತು ಹರಿನಾರಾಯಣ ಗುಪ್ತಾ 600ಕ್ಕೆ 579 ಅಂಕ ಪಡೆದು ಕಾಲೇಜಿನ ಕೀರ್ತಿಯನ್ನು ಉತ್ತುಂಗಕ್ಕೇರಿಸಿದ್ದಾರೆ ಎಂದು ಕಾಲೇಜಿನ ಆಡಳಿತ ಮಂಡಳಿಯವರು ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
85 ಅಂಕ ಪಡೆದು ತೃತೀಯ ಸ್ಥಾನ ಪಡೆದಿದ್ದಾರೆ. ಇದರ ಜೊತೆಗೆ ಒಟ್ಟು 12 ಜನ ವಿದ್ಯಾರ್ಥಿಗಳು ಗಣಿತದಲ್ಲಿ 100ಕ್ಕೆ 100 ಪಡೆದಿದ್ದಾರೆ. ಜೀವಶಾಸ್ತ್ರದಲ್ಲಿ 4 ವಿದ್ಯಾರ್ಥಿಗಳು 100ಕ್ಕೆ 100 ಪಡೆದಿದ್ದಾರೆ ಮತ್ತು ಕನ್ನಡದಲ್ಲಿ 12 ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಗಳಿಸಿದ್ದಾರೆ. ಒಂದು ಕೆಲಸಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಅಂತೆಯೇ ಈ ವಾಣಿಜ್ಯ ವಿಭಾಗದಲ್ಲಿ KJ Tejas ಎನ್ನುವ ವಿದ್ಯಾರ್ಥಿ 585 ಅಂಕ ಪಡೆದು ನಮ್ಮ ತಾಲೂಕಿನಲ್ಲಿ ಮೊದಲ ಸ್ಥಾನ ಗಳಿಸಿದ್ದಾರೆ. ಮತ್ತು ತೇಜಸ್ವಿನಿ KM ಎನ್ನುವ ವಿದ್ಯಾರ್ಥಿನಿ 600ಕ್ಕೆ 580 ಅಂಕ ಪಡೆದು ದ್ವಿತೀಯ ಸ್ಥಾನ ಮತ್ತು ಎ ಹರಿನಾರಾಯಣ ಗುಪ್ತಾ 600ಕ್ಕೆ 579 ಅಂಕ ಪಡೆದು ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ.
ಇದೇ ರೀತಿಯಲ್ಲಿ ಮುಂದಿನ ಒಂದು CET ಏನಿದೆ ಮತ್ತು ನೀಟ್ ಏನಿದೆ, ಅದರಲ್ಲೂ ಕೂಡ ಇಂತಹದೇ ವಿಜಯ ದುಂದುಭಿ ನಾವು ಬಾರಿಸ್ತೀವಿ ಅಂತ ಹೇಳುತ್ತಾ, ಮತ್ತು ಈ ಒಂದು ಎಲ್ಲ ಮಕ್ಕಳು ಕೂಡ ದೇವರು ಒಳ್ಳೆಯದು ಮಾಡಲಿ ಮತ್ತು ಆ ದೇವರ ಒಂದು ಕೃಪೆ ಅವರ ಮೇಲೆ ಇರಲಿ ಮತ್ತು ಒಳ್ಳೆಯ ಪರೀಕ್ಷೆಗೆ ಹೋಗಲಿ ಅಂತ ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ. ಖಂಡಿತ one single hand no fight ಅಂತೀವಲ್ಲ, ನಮ್ಮ ಜೊತೆಗೆ ಅವರ ಸಹಕಾರ ಇರಬೇಕು. ಅವ್ರ ಸಹಕಾರ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ? ಈಗ ನಮ್ಮ ಸಹಕಾರ ಅವ್ರಿಗಿಲ್ಲ ಅಂದ್ರೂ ಏನು ಮಾಡೋಕ್ಕಾಗಲ್ಲ, ಅವರ ಸಹಕಾರ ನಮಗಿಲ್ಲ ನಾವೇನು ಮಾಡೋಕ್ಕಾಗಲ್ಲ. ಜೊತೆಗೆ ಪೋಷಕ ಬಂಧು ಮತ್ತೆ ಪೋಷಕ ಬಂಧುಗಳು ಕೂಡ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಈ ಎಲ್ಲ ಒಂದು ಇದರಿಂದ ಈ ಒಂದು ಒಳ್ಳೆಯ ಪರಿಸರಕ್ಕೆ ನಮಗೆ ಸಾಧ್ಯವಾಯಿತು. ಇನ್ನೊಂದು ಬಾರಿ ನಾನು ಸಂತೋಷ.
ನೆಕ್ಸ್ಟ್. ನೆಕ್ಸ್ಟ್. ಈ ಕಡೆ ನೋಡಿ ಬರ್ರಿ. ಹಾಂ, ಗ್ರೂಪ್ ನಿಂತ್ಕೊಳ್ಳಿ ಸರ್.
ಮೇಡಮ್.
ಇಲ್ಲಿ ನೋಡಪ್ಪ. ಸ್ವಲ್ಪ ಹಿಂದ್ಗಡೆ ಬರ್ಬೇಕು ಸ್ವಲ್ಪ.
ಹಾಗೆ ಇರಿ ಸರ್, ಹಾಗೆ ಇರಿ ಸರ್. ಬಂದನ ಎಲ್ಲ ಹಚ್ಕೊಂಡ ಎಂತ ಆಗಲಿ ತಿಪ್ಪಣ್ಣ ಸರ್.
ಸ್ವಲ್ಪ ಹಿಂದೆ ಬರ್ರಪ್ಪ.
ತಿಪ್ಪಣ್ಣ ಸರ್. ఏమంతా.